ಬಜಗೋಲಿ ಕಂಬಳೋಡು ಇಂಚ ಇಂಚ ಗಮ್ಮತ್ಗ್ ಎರು ಗಿಡ ಹೊರಲ ಗಿಡದ ಕುದಿಟ್ಟು ಕಂಬಳೋಡತ್ತು.
ಈರ್ ಎರುಲ ಗಿಡದಾರ?
ಗಿಡ ಯಾನೇರು ಕಟ್ಟೋಡುಂದ ತಾ ಚೆನ್ನಾಗಿ ಒಂಜಿ ಎರು ಬೋಡುಂದ ನನ್ನ ದೋಸ್ತಿಗ್ ಅರೆಗ್ ಹೆಲ್ಪ್ ಮಲ್ಪರೆ ಬೋದು ಅಂಚ ಎರು ಸ್ಟಾರ್ಟ್ ಆಯ್ನೆ ಸ್ನೇಹ ಕೂಟ ಇತ್ತ ನಿರಂತರ ನಡತೊಂದುಂಡು.
ಹಾ ಹಾ. ಐಟ್ ತುಂಬ ಸ್ನೇಹ ಕೂಟ ಅವನ್ ಇಜ್ಜಾಂಡ್.
ಜೀತಿ ಜೀತಿ ಜೋಲ್ ಐತಿ ಫೋನಾಗ ಸ್ಪರ್ಧೆಗಂದು ಪೋಪುನು ಅವು ಸೋಪಾಡುಗೆಂದಾಡು ಸಮಾನವನ್ನ ಸಿಡ್ದೆಪ್ಪುನು.
ಹಾ.
ಇತ್ತ ಕೆಲವೊಬ್ಬರ ಇತ್ತ ಎಂಗಲ್ ಮುರಾನಿ ರಡ್ಡು ಜೊತೆ ಇರುಲ್ಲ ಮೂಜಿ ಬಲ್ಸಡ್ ಬೋಣು ಇತ್ತ ಮೂಜಿ ಬಲ್ಸಡ್ ಎಂಗಲು ವಿನ್ನ ಆಪಂದಾಂಡ ಆಪಂದಾಂಡ ಆ ಮೂಜಿ ಬಲ್ಸಡ್ ಸೋತುನೆಲ್ಲ ಸಮಾನ ಮನಸ್ಸರ್ದೆ ತೊನ್ಮ ದಯವಂಡ ಹೆಂಗ್ ಮೂಜಿ ಬಲ್ಸಡ್ ಆಪುಣಂದಾಕಿನ ಮೂಜಿ ಸೋತುನೆಲ್ಲ ಅಂದೆ ನೋಡುದು ಅಂಚ ರಡ್ಡು ಎರುಲ್ಲ ನಮನ ಮೂಜಿ ಮೂಜಿ ಬಲ್ಸಡೆ ಬೋತುನು.
ವೈಟ್ ಅವು ಸಾಮಾನ್ಯ ಅಡಿಗೆ. ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ನಿಪುಣ ಮಾತಾ ವೀಕ್ಷಕರೇ ನಮಸ್ಕಾರ. ನಮ್ಮೊಟ್ಟು ಗುಲ್ಲೇರು ಎರ್ಲೆನ ಯಜಮಾನ್ರು ನಾಯರದ ಎಲ್ಲೆ ವಿಭಾಗಡ್ ಮೆಡಲ್ ಬಲ್ತೊಂದು ಬರಂದುಲ್ಲೇರು ಮಿಯಾರ್ ಬೋರ್ಕಟ್ಟೆ ಪ್ರಭಾಕರ್ ಶೆಟ್ರು ಉಲ್ಲೇರು ಬಲಾರಟ ಪಾತರ್ಕ. ನಮಸ್ಕಾರ ಸರ್, ಎಂಚ ಉಲ್ಲೇರು?
ನಮಸ್ತೆ. ಸೌಖ್ಯ.
ಏಪ ಕಂಬಳ ಕೂಟಕ್ಕೆ ಬರ್ತಾರೆ, ಎಂಚದ ಬರ್ತಾರೆ?
ಎಂಕುಲು ಪಂಡ ಯಾನ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಸ್ಟಾರ್ಟ್ ಮಲ್ತನ. ಎರಡು ಸಾವಿರದ ಹದಿಮೂರು ಹದಿನಾಲ್ಕು ನಾಯರ್ದ ಎಲ್ಲಿ ವಿಭಾಗಡು ಸ್ಟಾರ್ಟ್ ಮಲ್ತದ. ಸುರುತ ವರ್ಷಡ್ ಒಂಜಿ ಆಜಿ ಸಮಿಕ್ ವೈದ ಬೊಕ್ಕ ಮಿಯಾರ್ಡ್ ಫಸ್ಟ್ ಮೆಡಲ್ ಆತಂಡು. ಐಕಲಾಡ್ ಬೊಕ್ಕ ಬಾರಡ್ ಕೆಲ ಬೇತೆ ಬೇತೆ ಕಂಬಳೋಡು ಸೆಮಿಕ್ ವೈದ ಸುರುತ ವರ್ಷಡ್ ಲೈಕ್ ಬೋತು ಎಡ್ಡೆ ಇಷ್ಟ ಜರ್ನಿ ಸುರುತ ಜರ್ನಿ ಎಡ್ಡೆ ಇತ್ತು.
ಎರಡ್ ಸಾವಿರ ಹದಿನಾಲ್ಕು ಇರು ಕೂಟಕ್ಕೆ ಬರ್ರ ಕಾರಣ ದಾದ ಸರ್? ಪಂಡ ಇರಿಗೆ ಅಗ್ರಿಕಲ್ಚರ್ ಬ್ಯಾಕ್ ಗ್ರೌಂಡ್ ಇತ್ತಾರ ಅತ್ ಎಂಚದ್ ಬರ್ತಾರೆ ಕೂಟ ಒಯ್ಕದ್ ಬರ್ತಾರೆ?
ಅಗ್ರಿಕಲ್ದ ಇತ್ತುಂಡು ದುಮ್ಮುಡ್ದೆ ಅಣ್ಣ ಎಲ್ಲೆಡೆ ಪರವರು ಪೋದು ಇತ್ತುಂಡಲ್ಲ ಕಮ್ಮಲದ ಒಂಜಿ ವ್ಯಾಮೋಹ ಇತ್ತುಂಡು.
ಹಾ ಹ್ಮ್ ಇತ್ತುಂಡು.
ನಾನು ತೂವಂತೆ ನಾನು ಬರುವಂತೆ ಅಂದಲ ಕಮ್ಮಲಗೊಂಜಿ ಸಾಧಾರಣ ಎಂಬತ್ತೊಂಬತ್ತು ಇಂಚಿಲ ಕಮ್ಮಲ ಬರ್ ಅಭಿಮಾನ ಬರುವಂತ ಬಜಗೋಲಿ ಕಮ್ಮಲೋಡು ಇಂಚ ಇಂಚ ಗಮ್ಮತ್ಗ್ ಎರು ಗಿಡ ಹೊರಲ ಗಿಡದ ಕುದಿಟ್ಟು ಕಮ್ಮಲೋಡತ್ತು ಗಿಡದ ಗಿಡ ಅವು ಎರು ಎಂಕಲ್ ನಾನು ಇಲ್ಲದ ಎರು ಬೊಕ್ಕ ಆ ಎರುನು ಒಂದು ಮೇರೆ ಹರಿಯಣ್ಣೆ ಹರಿಯಣ್ಣಗ್ ಆ ಎರು ಪೋತುಂಡು ಒಂಜಿ ಎರು ಅಗುಲು ಹರಿಯಣ್ಣ ಬೊಕ್ಕ ಬೋಲದ ಗೊತ್ತು ಪೋಂಡು ಅವು ಎರು ಪುದಾರ್ ಹೆಂಗ್ ಕರೆಕ್ಟ್ ಗೊತ್ತಿಜ್ಜಿ ಆ ಎರ್ಲು
ಕಂಬಳ ಬಗ್ಗೆ ಅಭಿಮಾನ ಉಂಟು. ಈರ್ ಎರುಲ ಗಿಡದಾರ? ಹಾ ಹಾ. ಏರ್ನೇರು ಗಿಡ ಇರಪ್ಪ? ಹಾ ಓಕೆ ಅಂಚ. ಹ್ಮ್ ಇದು ಎರಡ್ ಸಾವಿರ ಹದಿನಾಲ್ಕು ಕೂಟಕ್ಕೆ ಬರ್ತಾರ ಅಪ್ಪಗ ಕಟ್ಟನ ಫಸ್ಟ್ ಏರು ನಿಕ್ಲ ಏರುತ ಪುದಾರ್?
ಫಸ್ಟ್ ಎರು ಒಂದು ರಾಜೆಂದು ನಮ್ಮ ಈದ್ ಬಡ್ಡೆಯರ ಮನೆ ಅಜಿತ್ ಕುಮಾರನ ಎರುದೆ ತೊನ್ನೆ ಅವು ರಾಜೆಲ ಬೊಕ್ಕೊಂಜಿ ನಮ್ಮ ದೋಸ್ತಿ ನನ್ನ ಒಂಜಿ ಎರುತ್ತುಂಡು ನಾವು ನಮ್ಮ ಇಲ್ಲ ಬರಿತಾರನೆ ಯಾರನ್ನ ಒಂಜಿ ಚೆನ್ನೆ ಎಂದಿತ್ತುಂಡು.
ಹ್ಮ್ ರಾಜೆಲ ಐಕ್ ಜ ಹಾ ಹಾ
ಆಕ್ಚುಲಿ ಯಾನೇರು ಕಟ್ಟೋಡುಂದ ತಾ ಚೆನ್ನಾಗಿ ಒಂಜಿ ಎರು ಬೋಡುಂದ ನನ್ನ ದೋಸ್ತಿಗ್ ಅರೆಗ್ ಹೆಲ್ಪ್ ಮಲ್ಪರೆ ಬೋದು ಅಂಚ ಎರು ಕಟ್ಟಿನಿ ಬೊಕ ಆ ಅಂಚ ಆಸಕ್ತಿ ಇತ್ತು ಎಂಕ್ ಅಣ್ಣ ಎರು ಆ ಟೈಮ್ ಮಲ್ಪರೆ ಇತ್ತು ಎಂಕ್.
ಹಾ ಹಾ. ಈರೆಗ್ ಅಂಚ ಕಂಬಳದ ಆಸಕ್ತಿ ಬರ್ತಂದ್ರೆ ಐನೆ ಕಂಟಿನ್ಯೂ. ಹಾ ಹಾ ಓಕೆ.
ಹಾ ಅಂಚ ಅದ ಆ ಚೆನ್ನಾಗಿ ಒಂಜಿ ಬೋರ್ಡ್ ಬಂಡೆ ಒಂಜಿ ಎರು ಅವ್ರ ಜೊತೆ ಇಜ್ಜಿ ಮಾರ ಇರ ಐನ್ ತೊಲ್ಲೆ ಅಂಚ ಅಂಚ ಪಂಡ ದೋಸ್ತಿ ಕಟ್ಟ ಅಂಚ ಅಂಚ ಹೆಲ್ಪ್ ಮಲ್ಪರೆ ಅಂಚ ಬೊಕ್ಕ ಬೊಕ್ಕ ಅದು ಅಂಚ ಕಂಟಿನ್ಯೂ ಅದು ಬೊಂಡು ಬೊಕ್ಕ ಅಂಚ.
ಅಂದ ಅಂದ ಓಕೆ. ಹ್ಮ್ ಎರಡ್ ಸಾವಿರ ಹದಿನಾಲ್ಕು ಪ್ರಥಮ ಅವಧಿರ್ನ ಇರ್ಲೆ ನೀರ್ ಗಿಡ ಇರು?
ಪ್ರಥಮ ಅದು ಪನಿ ಪನಪೇಲು ಸಾತ್ ಸೆಟ್ರು ಓಲ್ ಮಿಯಾರ್ಡ್ ಐಡ್ ಬೊಕ್ಕ ಕರ್ಮರ್ಗಟ್ಟೆ ಸಂತು ಸುಮಾರು ಜನ ಗಿಡದೇರು ಜೋಕ್ಲು ಗಿಡದೇರು ಅಂದ್ ನಿಶು ಪ ಒಂದಟ್ಟು ಕ ಸಾಧು ಗಿಡದೇರು ಐಡ್ ಬೊಕ್ಕ ನಿಶು ಮೆಡ್ಲು ಮಲ್ತ್ ಕೊರ್ತೆ ಬಲ್ಲದ ಎಲ್ಲೆಟ್ಟು ನಿಶು ಗಿಡದೆ ನಿಶುಲ ಮೆಡ್ಲು ಮಲ್ದೆ.
ಹಾ ಹ್ಮ್ ಗಿಡದೆ. ಅಂದ್ ಎರಡ್ ಸಾವಿರ ಹದಿನಾಲ್ಕು ಕೂಟಕ್ಕೆ ಬರ್ತಾರೆ ಪಂಡರಂಜ ಆಜಿ ಸೆಮಿ ಅಂಡ್ ಮಿಯರ್ ಮೆಡ್ಲೆ ಅಂಡ್ ಬುಕ್ಕ ಐತ ನೆಕ್ಸ್ಟ್ ವರ್ಷ ಬರ ಎಂಚಾಂಡ್ ನಿಕ್ಲ
ಐಟ್ ನೆಕ್ಸ್ಟ್ ನೆಕ್ಸ್ಟ್ ವರ್ಷ kambala ಬಂದಾಂಡ್. ಅವು ಏನಾಂಡ್ ಸುಪ್ರೀಂ ಕೋರ್ಟ್ ನೆಟ್ ಬಂದಾಂಡ್ kambala ಅಂದ ಅಂದ ಅಂದ್ ಬಂದಿತ್ತು ನಾ ವರ್ಷಡು. ಅಂಡ್ ಬಂದಿತ್ತನ್ನಲ ಎಂಗ್ಲ ಇತ್ತ, ಏರು ಇತ್ತ, ಇದು ನಾಲ್ಕು ಅಂಜಲು ಇತ್ತ ಏರು ಇತ್ತಂಡು.
ಇತ್ತ?
ಅಂಡ ಆ ವರ್ಷಡು ಒಂಜಿ ಸ್ನೇಹ ಕೂಟ ಅಂದ್ ಮಲ್ತ ಎಂಗುಲು ಮಿಯಾರ್.
ಇರೆ ಕೊಂಚ ಸ್ನೇಹ ಕೂಟದ ಹರಿಕಾರನೆಲ್ಲ ಪುದರುಂಟು ಪಂಡ ಹೈಯೆಸ್ಟ್ ಸ್ನೇಹ ಕೂಟ ಬರೀ ಇರ್ ಸ್ಟಾರ್ಟ್ ಮಲ್ತಾರೆ.
ಅಂದ ಏನ್ ಬನ್ನಾಗ ಸ್ನೇಹಕೂಟ ಇತ್ತೆ ಮಲ್ಪೊಲಿ, ಏರ್ಲ ದಾಲ ಎಂಚೆಲ್ಲ ಮಲ್ಪೊಲಿ ಪಂಡ ಆತ್ ಆ ಟೈಮ್ ಏನ ಪಂಡಗ ಅಗ್ನೆಸ್ಟ್ ಸುಪ್ರೀಂ ಕೋರ್ಟ್ the ಅದಾಗ ಜಾಮೀನ್ ಇತ್ತೀಜಿ. ಆ ಏನಲ್ಲ ಒಂಜಿ ಕುದಿಗಿಡ್ತಂಡ ತನ್ನ ಕಮಲ ಮಲ್ತಂಡ ಅಂಚ ಆಕ್ಟಿವಿಟೀಸೇ ಇತ್ತೀಜಿ.
ಆಕ್ಟಿವಿಟಿ ಮಲ್ಪೇರ.
ದಾಲ ಒಂಜಿ ಒಂದು ಕುದಿ ಗಿಡವರ್ಲ ಪರ್ ಒಂದು ಎಲ್ಲೋ ಇತ್ತೀಜಿ ಅದ. ಅಂಚಿನ ಟೈಮ್ ಎಂಗುಲ ಏನ ಮಲ್ತ ಈ ಆಜಿ ಬರುತ್ತೆ ಎರ್ಲೇನಾಗ್ಲೆ ಒಂಜಿ ಒಂಜಿ ದ್ರೋಹ ಆಪುಂಡು ದಾಲ ಉಂದ ಅಂತ. ನೆಕ್ಸ್ಟ್ ಸೀನಿಯರ್ ಆನಂದಂಡಾಗ್ಲೆ ಒಂಜಿ ಅವಕಾಶನ ಇಜ್ಜತೆ. ಅಂಚ ಆಯ್ನೆಟ್ ಆದ್ರೂ ತೀಕ ತೂಕ ಒಂಜಿ ಸ್ನೇಹಕೂಟ ಮಲ್ಪುಗ ಅಂದ್ ಎಂಗ್ಲ ಒಂಜಿ ಪ್ಲಾನ್ ಪಾಡಿಯ. ಐಟ್ ಪ್ಲಾನ್ ಪಾಡ್ನ ಸೀತಾರಾಮ್ ಶೆಟ್ಟರ್ಡ ಬಂಡೆ, ಇಂಚ ಇಂಚ ಪ್ಲಾನ್ ಉಂಡು ಮಲ್ಪುಗ ಅಂದಾರು. ಬಂಡೇರು ಎಸ್ ಮಲ್ಪುಗ ಅಂಡೇರು. ಆರು ಪಂಡೇರು ಬೊಕ್ಕ ಬೊಕ್ಕ ಪಾತೆರ್ಲ ಸೇರಿರು. ಇತ್ತ ನಮ್ಮ ಸ- ಮರೋಡಿ ಕೃಷ್ಣೆ ಬಾರಿ ಸಪೋರ್ಟ್ ಮಲ್ತೇರು. ಮರೋಡಿ ಕೃಷ್ಣ ಬಂಡ್ ಮಲ್ಪುಗ ಯಾನುಲ್ಲೆ ಮಲ್ಪುಲೇರು ದುಂಪೊಲೆ ಅಂಡೇರು. ಐಟ್ ಬೊಕ್ಕ ಸತೀಶ್, ನಮ್ಮ ಪೈಯೊಟ್ಟು ಸತೀಶ್ ಪೂರ ಒಟ್ಟುಗ ಅದು ಇಂಚ ಮಲ್ತ ಪೋಡಿ ಪೋಡಿದ್ ಮಲ್ತನೆ ಏನಾಂಡಲ ಮಲ್ಲೆತ್ತ. ಅದಗ ಈ ಫ್ರೀ ಇತ್ತು ಒಲ್ಲ ಬುಲಾಯಿ ಬಾಡಿ ಇಡಲ್ಲ ಕುಲ್ಲು ಇಂದ ಆ ರಿಸ್ಕ್ ದೆತ್ತೊಂದು ಮಲ್ತ ಅದು ಸಕ್ಸಸ್ ಆಂಡ್. ಒಂಜಿ ಅಜ್ಪ ಜೊತೆ ಏರು ಸೇರ್ದ ಬಾರಿ ಪೊರ್ಲುಡ ಬಾರಿ ಪೊರ್ಲು ಬಂಡ ಎರ್ಲೆನಾಗ್ಲೆ ಪಾಪ ಇಂಚಿದಾಗುಲ್ ಪೂರ ದುಮ್ಮನಾನೆ ರಡ್ಡು ದಿನ ದುಮ್ಮನಾನೆ ಬತ್ತದ ಕಂಬ್ಲೋಡ್ ಬತ್ತದ ಆ ಕುಲ್ದಿರ್.
ದಾನೆ ವಿಷಯ?
ದೂರ ದೂರ ಪಂಡ ಬರ್ರೆ ತಡ ಆಪುಂಡು ಮನದಾನೆ ಒಂಜಿ ಆ ಮಲ್ಪನಾನೆ ಒಂಜಿ ಬಸ್ ನನ್ನ ಸ್ಟ್ರೈಕ್ ಇತ್ತು.
ಓಕೆ.
ಸೊ ಐಡ್ದ ಹತ್ರದಲ್ಲ ತೊಂದರೆ ಆಂಡ ಅಂದ ದುಮನಾನೆ ಬೈ ಬೈದೇರ್ ಕೆಲವು ಜನ.
ಆತು ಉಮೇದಡ್ ಬೈ.
ಉಮೇದುಡ್ ಬೈದೇರ್, ಬಾರಿ ಪೊರ್ಲಾತು ಲೈ. ಅಂಚ ಸ್ಟಾರ್ಟ್ ಆಯ್ನ ಸ್ನೇಹಕೂಟ ಇತ್ತ ನಿರಂತರ ನಡತೊಂದು.
ಸ್ನೇಹ ಕೂಟ ಅವನ್ ಇಜ್ಜ.
ಇಜ್ಜಿ, ಇತ್ತೀಚಿ ಇತ್ತೀಚಿ ಓಲ ಇತ್ತೀಚಿ ಐಡ್ ತುಂಬ ಇತ್ತೀಚಿ.
ಪಂಡರ್ ಬೊಕ್ಕ ಅವ್ವಾಯ್ ಬೊಕ್ಕ ಎಂಚಾಂಡ್ ಸರ್? ಪಂಡಿತ ಪೇಟದಕಲ್ನ ವ್ಯಾನ್ ಪೂರ ದೆತ್ತೆರ್, ಅವ್ ಅವ್ವಾಯ್ ಬೊಕ್ಕ ಇರ್ನ kambala ಜರ್ನಿ ಎಂಚ ಇತ್ತು?
ಐಡ್ ಬೊಕ್ಕ ಪೋಂದೆತ್ತುಂಡು ನಾಯರ್ದ ಮಲ್ಲೆಟ್ ಮಲ್ಲಲ ಗಿಡದ ಎಲ್ಲೆಡು ಮೆಡ್ಲ್ ಮಲ್ದ ಪಂಡ ಪೂರ ವಿಭಾಗಡ್ಲ ಎರು ಗಿಡದ.
ಮಲ್ಲೆಟ್ಲ ಗಿಡದ.
ಮಲ್ಲೆಟ್ಲ ಬಿಡದ. ಯಾನ್ ಫಸ್ಟ್ ಎರು ಕಟದು ಇಷ್ಟಿಡೆ ಯಾನ್ ಫಸ್ಟ್ ಕಟದು ಜತ್ತನ ಕಂಬಳೋಡೆ ಯಾನ್ ಸೆಮಿಕ್ ಬೈದೆ.
ಹೋಯ್ಟ್ ಮಲ್ಲೆ.
ಬಾರಡಿ ಅಂದ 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 ಸೆಮಿಕ್ ಬೈದೆ.
ಮಲ್ಲದ ಮಲ್ಲೆ. ನಮ್ಮ ವೇರು ನಮ್ಮ ಪುದರ್?
ಅಂದ್ ನಮ್ಮ ಎರು- ಎರುತ ಪುಟ್ಟೆಲ ಮುನ್ನೆಲ. ಅವು ಮುನ್ನೆ ಬೊಕ್ಕ ನೆಕ್ ಬೋಂಡು ಓಡೆಗ್ ಪ ಕರಿಂಜೆಗ್ ಬೋಂಡು. ಕರಿಂಜೆ ಹಿಡ್ದು ಬೊಕ್ಕ ಪದವು ಬೋಂಡು ಅಂದ್ ಅವು ಎರು ನಮ್ಮ ಇಲ್ಲಾಡೆ ಇತ್ತಂಡು. ಒಂಜಿ ಹೆಗಡೆ ನೇರು.
ಇತ್ತ ನಾರ ಬಿಟ್ಟುಂಡು ಅವೇ.
ಅಂದ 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 ಅವೇ ಮೊನ್ನೆ ಅವುಲ ಎನ್ನ ಪುಟ್ಟೆ ಎಂದಿತ್ತು ಒಂಜಿ. ಅವು ಅವು ಆಕ್ಚುಲಿ ಮುನ್ನೆ ಏರು ಮೇರ್ನ ಪ್ರಭ ಪಲ್ ಬಲ್ ಒಂದು ಪೆಲಕುಂಜ ಪ್ರಭಾಕರ್ ಹೆಗಡೆರ್ನ ಇರುವ. ಹಾ, ನಮ್ಮ ಇಲ್ಲಡೆ ಇತ್ತಂಡು. ಲೈಕ್ ಐಕ್ ಬಾರಿ ಜೋಡಿ ಪೊರ್ಲು ಪಾರಂತುಂಡು. ಅಲೆದ ಅಂಗಡಿ ರವಿ ಗಿಡ ಆತುಂಡು.
ಇತ್ತೆ ಇಂಚಿಪದ ರಡ್ಡು ಮೂಜಿ ವರ್ಷಡ್ ಈರ್ಬೊಕ ಎರ್ಮಾಳ್ದಾರ್ ಒಟ್ಟು ಕಂಬೈನ್ ಅದು ನಾರ್ ಎಲ್ಲಿ ವಿಭಾಗ ಸ್ಪರ್ಧೆ ಮಲ್ತೊಂದುಲ್ಲರ್, ಮೆಡ್ಲೆಲ್ಲ ಒಂದುಂಡು.
ಅಂದ್.
ಅವು ಏಪ ಸ್ಟಾರ್ಟ್ ಅಂಡ್ ಆ ಜರ್ನಿ?
ಅವು ಸಾಧಾರಣ ಎರ್ಮಲ್ದಾರ್ನ ಬುದಾರ್ ಬಣ್ಣ ಎಂಕುಲು ಆರು ಸಾಧಾರಣ ನಾಲ್ ವರ್ಷ ಅಂಡ ಆರ್ನ ಬುದಾರ್ ಸುರೂಟ kambala ಗಿಡ ಯಾನ ಗಿಡ ಅನಗ ದಲ ಅರತ್ ನಮ್ಮ ದೋಸ್ತಿ ಅರೆಗೊಂಜ ಅರೆಗೊಂಜ ಬನ್ನಾಗ ಎರುತ ಪ್ರಾಣಿಲ ಬಾರಿ ಪ್ರಾಣಿ ಪ್ರಿಯರು. ದೈವನ ಆರ್ನ ಹೋಟೆಲ್ ಒಂಜಿ ಆಜಿಯಲ್ ಪೆತ್ತವಲ್ಲ ಬೊಕ್ಕ ಬೆತವೇತ ನೆಟ್ ಆರ್ನ ಆಕ್ಟಿವಿಟೀಸ್ ಉಂಡು. ಪ್ರಾಣಿದ ಬಾರಿ ಉಂಡು. ಒಂಜಿ ನಾಯಿ ಅವಡು ಅವಡು ಬಾರಿ ನೆತ್ತ ಆರ್ನ ಇಲ್ಲ ನೆತ್ತ ಕಟ್ಪಾಡಿಡು ಸುರು ಕಂಬಳೋಡು ಗಿಡ ನಾಯರದ ಮಲ್ಲೆಡು ಸುರುತ ಕಂಬಳೋಡೆ ಸೆಮಿಕ್ ಬತ್ತನ್ ಸೆಮಿಕ್ ಬತ್ತನ್ ಬೊಕ್ಕ ಇಂಚ ಇಂಚ ಪ ಇಂಚ ಮಲ್ಪನಾಗ ಒಟ್ಟುಗು ಗಿಡಗ ಅಂಚ ಇಂಚ ಬಂದ್ ಬೊಕ್ಕ ಅಂಚ ಆಂಡ್ ಒಂಜಿದ ತೊಂಡ ಇದು ಅಂಚ ಅಂಚ ಆದ ಆದ ಆದಿತ್ತೆ. ಇನಿ ಎ ಬಿ ಸಿ ಮೂಜಿ ಜೊತೆ ಉಂಡು.
ಇನಿ ಎ ಬಿ ಸಿ ನಾಯರ್ದೆಲ್ಲ ವಿಭಾಗ.
ಅಂದ್ yermal puchottbeedu ಎ ಬಿ ಸಿ ಮೂಜಿ ಜೊತೆ ಉಂಡು.
ಇನ್ನು yermal puchottbeedu ಬಿದ್ದಾರ.
ಅಂದ್ ಅಂದ್.
ಹ್ಮ್ ಅಂಚ ಪೋಯ್ ಸರ್ತಿಲ ಮೆಡ್ಲಾಂಡ್ ಸರ್, ಪೋಯ್ ಸರ್ತಿ ಓಪುರ ಏರು ಇತ್ತುಂಡು, ಪೋಯ್ ಸರ್ತಿಲ kambala ಬರ ಎಂಚಾಂಡು ಇರ್ಲಿಲ್ಲ.
ಪೋಯ್ ಸರ್ತಿಡು ಬಾಬು ಬೊಕ್ಕ ಕರಂಡೆ ನಮ್ಮ ಇಲ್ಲದೇನೆ ಒರಿಜಿನಲ್ ಜೊತೆ ಐಕ್ಲೆ ಅಂದ್ ಕರಂಡೆ ಉಲ್ಲೆ ನೀನಿ ನಾಯರದ ಮಲ್ಲೆಟ್ಟು ಸ್ಪರ್ಧೆ ಅಂತಂದ್ರಲ್ಲೇ.
ಇತ್ತೆಲ್ಲ ಉಳ್ಳೆತ್ತೆ ಕರಂಡೆ ಮಲ್ಲ.
ಆ ಪೋಯ್ ಸರಿ ಬ್ಯಾಂಗ್ಳೂರುಡು ಸೆಕೆಂಡ್ ಹ್ಯಾಂಡ್ ಐಡ್ ಬೊಕ್ಕ ಅಡುವೇಡು ಫಸ್ಟ್ ಹ್ಯಾಂಡ್ ಸುಮಾರು ಮೆಡ್ಲ್ ಆತನ್ ಪೋಯ್ ಸರಿ. ಐಡ್ ಬೊಕ್ಕ ಈ ಸಾರಿ ಇಡ್ಲ ಕರಂಡೆಗಳ ಐಕ್ಲ ನಮ್ಮ ಒರಿಜಿನಲ್ ಜೊತೆಗೆ ಮೂರೆಡ್ ಮೂಜಿ ಮೆಡ್ಲ್ ಆಂಡ್.
ಹಾ ಹಾ
ಐಡ್ ಬೊಕ್ಕ ಮೇರ್ ಪಿನ್ಪಾಲ್ ನಮ್ಮ ಶಂಕರಣ್ಣೆ ಬಂದು ಆರ್ನ ಜಿಂಕೆ. ಐಡ್ ಬೊಕ್ಕ ನಮ್ಮ ಜನ್ನೆ ಇಲ್ಲದನೆ ಅವು ಅವು ಐಕ್ ಆಂಡ್. ಇದು ಇದು ಮುಟ್ಟ ಒಟ್ಟು ವರ್ಮ ಮೆಡ್ಲ್ ಆಂಡ್.
ಈ ಸರ್ತಿನ kambala
ಅಂದ್ ವರ್ಮ ಮೆಡ್ಲ್ ಆಂಡ್ ಇದು ಮುಟ್ಟ ಒಟ್ಟು ಟೋಟಲ್.
ಅಂದ್ ನಾರದೆಲ್ಲ ವಿಭಾಗ ಒರ್ಮ ಮೆಡ್ಲ ಅಂಡ್ ಅಂದ್ ಗಿಡ ಏನ ಪುರ.
ಅಂದ್. ಗಿಡ ಏನಿ ಸೂರಲ್ ಪ್ರದೀಪು ಆ ಗುರು ಪವನ್ ಗಿಡದೆ ಅಂದ್ ಸುರುಕು ಪನಪಿಳ್ಳುಲ ಬೊಕ್ಕ ಕಕ್ಕೆ ಬದವಡು ಗಿಡ ಕಕ್ಕೆ ಬದವಡ ಬೂರ್ದು ಉಂದಾಂಡ ಏನ ಡಿಸ್ಲೊಕೇಟ್ ಅಂಡ್.
ಹಾ ಫಸ್ಟ್ ಕೊಂಜಿ kambala ಪವನ್ ಗಿಡ ದಿತ್ತಾರೆ ಕಕ್ಕೆ ಬದವ ಅಂದ್
ಆ ಹಿಡ್ದು ಬೊಕ್ಕ ಗುರು ಚರಣ್ ಗಿರೆ ಗುರುಲ ಮೆಡ್ಲ್ ಮಲ್ತ್ ಗುರಿ.
ಓಕೆ ಓಕೆ
ಆ ಹಿಡ್ದು ಬೊಕ್ಕ ಸೂರಲ್ ಪ್ರದೀಪ್ ಒಂದು ಸೂರಲ್ ಪ್ರದೀಪ್ ಜಾಸ್ತಿ ಈ ಸರ್ತಿ.
ಹ್ಮ್ ಗಿಡ ಇತ್ತ ಈತ್ ವರ್ಷ ಇರು ಕೂಟಾಡುಲ್ಲ ಸರ್, ಈರಗೊಂಜಿ ಮೋಕೆದ ಇರುವ ಕೂಟಾಡು.
ಮೋಕೆದ ಪೂರ ಇರ್ಲಿಲ್ಲ ಎಡ್ಡೆ ನಮ್ಮ ಕರಂಡೆ ಅವಡು ಜನ್ನೆ ಅವಡು ಒಂದು ಜಿಂಕೆ ಅವಡು ಬೊಕ್ಕ ಏನೊಂದು ಪುಟ್ಟೆ ಇತ್ತು ಎಡ್ಡೆ.
ಹಾ ಈರಗ್ ನೆನಪುರಿಪ್ಪುನಂಚ ಫೈಟ್ ಸಲ ಹೋವಾದಿಪ್ ಸರ್ ಈತ್ ವರ್ಷದ ಕೂಟಾಡು ನೆನಪುರಿಪ್ಪುನಂಚಿನ ಫೈಟ್ ಸರ್.
ಎಂಕುಲು ಏನಲ್ಲ ಕರೆಕ್ ಪೋಂಡ ಕರೆಕ್ ಪೋನಾಗ ಸ್ಪರ್ಧೆಗಂದು ಪೋಪುನು ಅವು ಸೋಪಾಡುಗೆಂದಾಡು ಸಮಾನವನ್ನ ಸಿಡ್ದಿಪ್ಪುನು.
ಹ್ಮ್ ಹಾ
ಇತ್ತ ಕೆಲವೊಬ್ಬರ ಇತ್ತ ಎಂಗಲ್ಲ ಮುರಾನಿ ರಡ್ಡು ಜೊತೆ ಇರಲ್ಲ ಮೂಜಿ ಬಲ ಸಿಡ್ಬೋಣು ಕಂಬಳೋಡಿ ಅತ್ತು ಸೆಮಿಟ್ ಅತ್ತು ಎರಡು ಮೂಡು ಬೊಕ್ಕ ಪದ್ನಾಜೆಟ್ ಅಂದ್.
ಸೆಮಿಟ ದುಂಬು ಹಾ ಸರಿ.
ಅವು ಇತ ಎಂಕುಲು ಎಂಚಂದ್ ಮಣ್ಣ ಇತ್ತ ಮೂಜಿ ಪಲ್ಸಡ್ ಎಂಕುಲು ವಿನ್ನ ಆಪ ಅಂದಾಂಡ ಆಪ ಅಂದಾಂಡ ಆ ಮೂಜಿ ಪಲ್ಸಡ್ ಸೋತುನೆಲ್ಲ ಸಮಾನ ಮನಸ್ಸರ್ದೆ ತೊನ್ಮ ದಯಬಂಡ ಹೆಂಗ್ ಮೂಜಿ ಪಲ್ಸಡ್ ಆಪುಣಂದಾಕಿನ ಮೂಜಿ ಸೋತುನೆಲ್ಲ ಅಂದೆ ನೋಡುದು.
ಸಮಾನ ಅಡಿಗೆ
ಅಂಚ ರಡ್ಡು ಎರುಲ ನಮನ ಮೂಜಿ ಮೂಜಿ ಪಲ್ಸಡೆ ಬೋತುನು. ಸ್ಪರ್ಧೆ ಆನಂದಂಡ ಗೆಂದಂಡ ಓಕೆ, ಸೋತನಲ್ದಲ್ಲ ನಮಕ್ದಲ್ಲ ಒಂದಿಜ್ಜಿ ಎದುರುದಾಗಲ ನಮ್ಮ ಸೆಕೆಂಡ್ ಬರ್ತಲ್ಲ ಬರ್ಪ.
ಬರ್ಪೆ ಸರ್ತಿ ಬರ್ಪೆ ಸರ್ತಿ ತೂಕ.
ಹಾ ನೆಕ್ಸ್ಟ್ ಕಂಬಳೋಟು ತುಕ್ಕಂದ ದಯಬಂಡ ಮಾತೆರ್ಲ ಹಾಕೊಡುಂದೇ ಬರ್ಪುನು, ಮಾತೆರ್ಲ ಗೆಂದೋಡುಂದೇ ಬರ್ಪುನು.
ಹಾ
ಅದೇ ಸ್ಪರ್ಧೆ ಆ ಪೊರ್ತುಡು ಆ ಕ್ಷಣಕ್ ಮಾತ್ರ ಐಡಿ ಮಿತ್ತು ಬತ್ತಿ ಒಕ್ಕದಲ್ಲ ಇಜ್ಜಿ ನಮ್ಮ ನಮಕ್ ಇದೆ ಬತ್ತನ ಇಡ್ಬೇಕ ನಮ್ಮ ಜೋಕುಲ್ಲ ಹೊಡೆ ಏರು ಟೀಮ್ ಒಂಜಿ ಅವ್ವ ಅಣ್ಣ ಇರು ಸೋತಿ ಬಕ್ಕ ಆ ವಿಷಯ ಏನ ಇದ್ದಲ್ಲ ಎಂಗುಲ್ ಬ ಉಲ್ಟಾ ಸೋತನ ಹಿಡ್ಬಕ್ಕ ಜೋಕುಲಿ ಲಾಯ್ಕ್ ಪೋನ ಪಾರ್ಟಿ ಕೊರ್ಪ ದಯಬಂಡ ವಿನ್ನ ಏನೇ ಅದಕ್ಕ ನಂಗೆ ಟೈಮ್ ತೆಗಿಜಿನ್ನಲ್ಲ ಸೋತುಂಡ ನಮ್ಮ ಲಾಯ್ಕ್ ಉನ ಪುರ್ಸೊತ್ತಿ ಪುಣತೆ ಬೇಗ ಬೋದು ಮುಟ್ಟುವ ಅಂಚ ವಿನ್ನಾಂಡ ಏನ ಪುಂಡು ಇರ್ನ ಫೋನಾಗ ಲೇಟ್ ಆಪುಂಡು ಕತ್ತಲೆ ಆಪುಂಡು ಅಂಚ.
ಖಂಡಿತ ಖಂಡಿತ ದಾದ ಹಾ ಅಂದ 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 ಇತ್ತೆ ಇರ್ ಮಾತ ವಿಭಾಗಡ್ಲ ಸ್ಪರ್ಧೆ ಮಲ್ತಾರ ಪಂಡರು.
ಮಾತ ವಿಭಾಗ ಪಂಡ ಕನಪಲೈ ಬೊಕ್ಕ ಅಡ್ಡಪಲೈ ರಡ್ಡು ಪುಡುದು ಐದು ಬೊಕ್ಕ ಪೂರ ವಿಭಾಗಡ್ಲ ಎ ಬಿ ಎರು ಗಿಡ.
ಹಾ ಅಂದ್ ಫಲ ಅಂದ ಫಲ ಬಿಡು ಅಂದ ಅಂದ ಬಂಡ ಬಲ್ಲದ ಬೊಕ್ಕ ನಾಯರ್ದ ಮಾತ ವಿಭಾಗದ ಸ್ಪರ್ಧೆ ಮಲ್ತಾರೆ.
ಅಂದ್
ಒಂಜಿ ಸ್ನೇಹಕೂಟ ಕಂಬಳದಲ್ಲ ರೂವಾರಿ ಇದು ಇತ್ತ ನಾಯರ್ದೆಲ್ಲಿ ವಿಭಾಗದ ಒಂಜಿ ಯಜಮಾನರದ ಕರೆಕ್ ಜಾತ ಒಂದಿಲ್ಲ.
ಅಂದ್
ಕೆಲವರು ಪೂರ ಪಾತ್ರನಾಗ ಪನ್ಪೇರು ನಾಯರ್ದೆಲ್ಲಿ ವಿಭಾಗದ ಕ್ಲೆಗ್ ಜಾತ್ ನ್ಯಾಯ ತಿಕ್ಕುಜ್ಜಿ ಪಂಡ ಬುಡ್ಪುನಗಲ ಪೂರ ಗಡಿಬಿಡಿ ಮಲ್ಪೇರು ಒಂತ ಪೂರ ಏರು ಹೆಚ್ಚಾದ ಹಾಳಾಪುಂಡು ಈರ್ದಾಯ್ತ ಪನ್ಪರ ಇತ್ತ ಬಗ್ಗೆ.
ಆ ಒಂದ್ ಅವು ಸಾಮಾನ್ಯ ಅದು ಓವರ್ ಆಲ್ ಪೂರ ಎಂಕುಲ್ಲ ಪನ್ಪ.
ಆ, ಪಂಡ
ಅಂಡ ಕೆಲವು ಕಮ್ಮಲು ಕೆಲವು ಒಂಚೂರು ಬೇಗ ಬೇಗ ಅನಿವಾರ್ಯ ದಾಯ ಬಣ್ಣಗ ಎನ್ಪ ಜೊ ಒಂಜಿ ನೂದು ಜೊತೆ ಎಲ್ಲ ಅಪ್ಪ ಕೆಲವು ಗುಡ್ಡಲ್ಲಿ ಇನಿ ಎನ್ಪತ್ತೈದು ಜೊತೆ ಅಂಡ್ ಅವು ಪದ್ನಾಜಿ ಪದ್ನಾಜಿ ಹಿಡ್ದು ಬೊಕ್ಕ ಒಂಚೂರು ಅಂದ್ ಒಂಚೂರು ಟೈಮ್ ಕೊರಡು ಕೊರ್ಪೇರು.
ಬಿಗು ಸ- ಒಂದು ಕೊರ್ಪೇರು.
ಅಂಡ ಒಂಚೂರು ಕಾಂಡದ ಹೊರತು ಜಾಸ್ತಿ ಇಪ್ಪತ್ತೆ. ಅಂಚ ಅವು ಕಮ್ಮಲ ನಾವು ಒಂಚೂರು ಬೇಗ ಮುಗ್ಯೋಡು ಅಂಡ ಪನ್ಪೇರಂದು ನಮಕಲ ತೋಜುಂಡು ಅರ್ಜೆಂಟ್ ಮಲ್ಪೇರು ಕಾಂಡೆ ಪಂಡ್ದು. ಅಂಡ ಅವು ಅನಿವಾರ್ಯ ದಾಲ ಮಲ್ಪರೆ ಆಪುಜಿ. ಅಂಡ ನಾವೆರ್ದ ಎಲ್ಲೇ ಎರ್ಲು ನೂತ್ತೈವ ಜೊತೆ ಇತ್ತುಂಡಲ ಕರೆಕ್ಟ್ ನಾಲ್ಕರ ಗಂಟೆಗೆ ಎಡ್ಮೋಗ ಸೆಮಿಕ್ ಬರ್ಪ.
ಹ್ಮ್ ಹ್ಮ್ ಹ್ಮ್
ಅವೇ ಬೇಕಾ ಹಿಡ್ದು ಬೊಕ್ಕ ನಾವೆರ್ದ ಏಳು ಗಂಟೆ ಹಿಡ್ದು ಬೊಕ್ಕದ ಸಾಲು ಸುರಾಪತಿಲ್ಲ ಮಲ್ಲ ಅವಡು ಬೊಕ್ಕೊಂಜಿ ಅವಡು ನಾನೊಂಜಿ ಅವಡು ಈರ್ನ ಸಾಧಾರಣ ಒಂಜಿ ಗಂಟೆಡು ಒಂಜಿ ಆಜಿ ಸಾಲ ಆಪುಜಿ.
ಹ್ಮ್
ಒಂದು ಒಂಜಿ ಗಂಟೆಡ್ ಕಡಿಮೆ ಮಂಡಲ ಈರ್ನ ಲೆಕ್ಕದಿಲ್ಲ ಒಂಜಿ ಮುಪ್ಪ ಮುಪ್ಪತ್ತೈದು ಸಾಲ ಆಪುಂಡು, ಮುಪ್ಪತ್ತೈದು ನಲ್ಪ ಆಪುಂಡು.
ಹಾ. ರಡ್ಡ್ ಮೂಜಿ ನಿಮಿಷ ಒಂದ್ ಸಾಲ ಆದ್
ಹಾ ಆಪುಂಡು. ಅಂಚ ಐನೆಟ್ಟ ಹತ್ರ ಒಂಚೂರು ಒಂಚೂರು ನಾಯರ್ದ ಎಲ್ಲಿ ಆಗ್ಲೆಲ್ಲ ಒಂಚೂರು ಮಾತು ಕೊರಡು ದಾಯನ್ ಮನ್ ಹಾ ಕೊರಡು ದಾಯ ಬಣ್ಣ ಎಲ್ಲಿ ಇಂಥ ದಿನೊಟ್ಟು ಈರೆಗ್ ಸ್ಪೀಡ್ ತಿಕ್ಕುನೇನ ಪೊರ್ಲುಂಡು ಪಕ್ಕದ ಮಲ್ಲ ವಿಭಾಗದ ಏರು ಪೊರ್ಲು ಜನ ಆಪುಂಡು ಪೂರ ಆಪುಂಡು.
ಪೂರ ಕೊರಡು.
ಆಂಡ ಸ್ಪೀಡ್ ಇನ್ನಿತ್ತ ದಿನೊಟ್ಟು ನಾಯರ್ದ ಎಲ್ಲಿಯನ ಸ್ಪೀಡ್ ವೈಟ್ ಲಜ್ಜ್
ಹ್ಮ್ ಅಂದ್ ಕೆಲವರು ನಾಯರ್ದೆಲ್ಲಿ ವಿಭಾಗದ ಯಜಮಾನ್ರಕ್ಲ ಪಾತ್ರ ಪಂಡೇರು ನಾಯರ್ದ ಎಲ್ಲಿ ಏರು ಬರಂದೆ ಬಲ್ ಅದ ಮಲ್ಲ ಅಕ್ಲೆಗ್ ಏರು ಎಂಚ ತಿಕ್ಕೊಂಡು ಬಂದು ಅಂಚ ಇರು ಪಂಡ್ಲೆಕ್ಕನೆ ನಾಯರ್ದ ಎಲ್ಲಿ ಅಕ್ಲೆಗೆಲ್ಲ ಸಮಾನ ಒಂಜಿ ಮರ್ಯಾದೆಲ ಕೊರಡು ಬಂದು ಅಕ್ಲೆಲ್ಲ ಪಂಡೊಂದು ಇತ್ತಿರು.
ಅಂದ್ ದಯಂದ್ ಬಂಡ ಏಪಲ ಮಲ್ಲ ವಿಭಾಗಗಳು ಗಿಲ ಗಿಡಪ್ಪುನಗ್ಲೆಗ್ ಆತು ಪುರ್ಸೊತ್ತಲಜ್ಜಿ ಆತು ಎಲ್ಲೆ ಕಂಜಿಲನ್ ರೆಡಿ ಮಲ್ಪುನ ಆತು ಪೇಷನ್ಸ್ ಲೈಪುಜಿ ಅಗ್ಲೆಗ್ ಅಗ್ಲೆಗ್ ಎಲ್ಲೇ ಇತ್ತಂಡ ಮಾತ್ರ ಮಲ್ಲ ಮಲ್ಪರೆ ಚಾನ್ಸ್ ತಿಕ್ಕುನು.
ಅಂದ್ ತಿಕ್ಕೊಂಡು ಅಂದ್ ಅಂದ್ ಎರುಪುರ ಕಟ್ಟೋಳಿ ಸರ್ ಎಂಚ ಇರುದಾದ ಪನ್ಪರ್ ಇತ್ತದ ಕಾಲಡು ಏರಾಂಡ್ಲ ಪೊಸಬೆರು ಏರು ಕಟ್ಟೋಳಿ ಬಂದು ದುಂಬು ಬತ್ತಂಡ ಇತ್ತದ ಖರ್ಚು ವೆಚ್ಚಡು ಬರ ಎಂಚ ಕಟ್ಟೋಳಿ ಇರುದಾದ ಪನ್ಪರ್
ಅವು ಎಂಚ ಪನ್ಪುನು ಇತ್ತ ಇತ್ತೆ ಎಂಗುಲು ಸ್ಟಾರ್ಟ್ ಮಲ್ಪುನಾಗ ಎಂಚಿನ ಇತ್ತುಂಡು.
ಅಕ್ಲ ಅಕ್ಲ ಹ್ಮ್
ಇತ್ತೆ ಅವು ಏನ ಇರ್ನ ಹೋಟೆಲ್ ಒಂಜಿ ತಿಂಡಿ ಅವಡು ಇತ್ತೆ ಪದಿನೈದು ವರ್ಷ ದುಂಬು ಒಂಜಿ ಚಾಕ್ ಏತ್ ರೇಟ್ ಇತ್ತೆ ಅಂಚೆನೆ ಕಮ್ಮಲೊಳ್ಳ ಅಂಚೆನೆ ಅವು ಆ ಪ್ರತಿಯೊಂಜಿ ಏರಿಕೆ ಅವಂದೇ ಇಪ್ಪುಂಡು.
ಖಂಡಿತ ಮಾತ ಕಡೆ ಎಟ್ಲ ಬೆಲೆ ಏರಿಕೆ ಅವಂದೇ ಪೋತು.
ಎಕ್ಸ್ಪೆಕ್ಟೇಷನ್ ಪಂಡ ಅಂಚೆನೆ ಒಂದು ಪ್ರತಿ ವರ್ಷ ಎಲ್ಲ ಜನಕುಲ್ನ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಪ್ಪುಂಡು, ಎಕ್ಸ್ಪೆನ್ಸ್ ಅಂತ ಜಾಸ್ತಿ ಆಪುಂಡು.
ಅಂದ್
ಬೊಕ್ಕ ಅಗ್ಲಾಗ್ಲ ಇತ್ತೆ ಎಂಚ ಬನ್ನಗ ಇತ್ತೆ ಒಂಜಿ ಈರ್ನ ಒಂಜಿ ಗ್ರೇಡ್ ದ ಲೆಕ್ಕನೆ ಆಕ್ಚುಲಿ ಮೆಡ್ಲ್ ಮಲ್ಪುನ ಟೀಮ್ ದಾನೆ ಒಂಜಿ ಎಕ್ಸ್ಪೆನ್ಸ್ ಜಾಸ್ತಿ ಇಪ್ಪುಂಡು.
ಅವಂದ್ ಅವಂದ್
ಒಂಜಿ ಇಂಚ ಇಂಚ ಪೋದ್ ಬತ್ ಮಲ್ಲ ಅಂಚ ಬೇತೆ ಬೇತೆ ಒಂದುಂಡು. ಎ ಗ್ರೇಡ್ ಗ್ರೇಡ್ ಅವಡು ಒಂತೆ ಜಾಸ್ತಿ ಉಂಡು ಒಂತೆ ಬಿ ಅಂಚ ಎಂಚ ನಮ್ಮ ಟೀಮ್ ಸೆಲೆಕ್ಟ್ ಮಲ್ಪ ಐತ ಮಿತ್ತ ಎಕ್ಸ್ಪೆನ್ಸ್ ಹೋಗುಂಡು.
ಹ್ಮ್ ಸರಿ ಇತ್ತೆ ಕಡೆಯದಾದ ನನ್ನ ದುಂಬ ಕೂಟಕ್ಕೆ ಬರ್ಪುನ ಜವಣ್ಯರಿಗೆ ಒಂದು ರಡ್ಡ ಪಾತ್ರದಾದ ಪನ್ಪರು ನಿರುತ ಯಜಮಾನರಾದ.
ಕೂಟಗ್ ಜವನೇರ್ಗಿತ್ತ ನಮ್ಮ ಇಂಚಿನೆಲ್ಲ ಪಂಡ ಇತ್ತೆ ಅಗಲ ಅಗಲನೆ ಒಂಜಿ ಅಭಿಪ್ರಾಯಗಳು ಇಪ್ಪು ಅಗಲ ಅಗಲನೆ ಅಂಚದಾಲ ಜಾಂಡ ಯಾನೆಂಜಿನ ಸೋಲು ಗೆಲುನು ಸಮಾನವಾದ ದೆತ್ತೊನೋಡು, ಸೋಲುಗೆ ಏರೆ ಸೋಲು ಗೆಲುನು ಸಮಾನವಾದ ದೆತ್ತೊನೋಡು ಸ್ಪರ್ಧೆ ಗೆಡ್ಡೆ ಐಡ್ ಬೊಕ್ಕ ಬೊಕ್ಕದ ಇಂಚ ಈ ನಮನ ಇತ್ತ ಒಂಜಿ ಜನಕುಲು ಉಲ್ಲೆರ್ ತೂಪುನ ಜನಕುಲು ಜನಕುಲು ಇತ್ತಂಡ ಮಾತ್ರ ಏರು ಗಿಡವನಾಗ್ಲೆಗ್ಲ ಪೊರ್ಲು ಏರು ಗಿಡವನ ಪ್ರೇಕ್ಷಕರು ಅಗ್ಲೆಗ್ ನಮ್ಮ ಹೆಚ್ಚಿ ಒಂಜಿ ಕಾಪಾವನ ಸರಿ ಅತ್ತವ ಐಕ್ ಐಕ್ ನಮ್ಮ ಅಡ್ಜಸ್ಟ್ಮೆಂಟ್ ಆದ ಒಂದ್ ಮಣ್ಣ ಏರ್ಲ ಪಬ್ಲಿಕ್ ಇಜ್ಜಿಂದಾಂಡ ಈ ಕ್ರೇಜಿ ಬರ್ಪುಜಿ.
ಪ್ರೇಕ್ಷಕರು ಬಣದವರು ಟೈಮ್ ಕಾಪಾಪನ ಬೇಕಾ ಒಂದು
ಕ್ರೇಜಿ ಪಬ್ಲಿಕ್ ಇತ್ತಂಡ ಮಾತ್ರ ಏರು ಗಿಡವನಾಗ್ಲೆಗ್ ಖರ್ಚು ಮಲ್ತನಕ್ಕೆ ಒಂಜಿ ನ್ಯಾಯ ತಿಕ್ಕು ನಂದೆತ್ತೆ ಆ ಪಬ್ಲಿಕ್ ಮೋಸ ಅವರ ಬಲ್ಲಿ ಒಂದ್ ಮನ ಎನ್ನ ಒಂಜಿ ಅಭಿಪ್ರಾಯ.
ಪಲ್ಲೆ ಹಾ ಏರ್ತ ಬುಧಾರ ಬಲ್ಲೆ.
ಒಂದು ಜನ್ನೇರು ಅವು ಮುಲ್ಕಿ ಚಿತ್ರ ಬೇರು
ಹಾ ಐಕೆ ಫೋಕಸ್ ಕೊಡು ಒಂದು ನಿಮಿಷ. ನಿಖಿಲ್ನ ಜನ್ನೆ ಇರುವೆ.
ಅಂದ್ ಜನ್ನೇರು.
ಹಾ ಹಾ ಏತ್ ವರ್ಷ ನಿಂಬೆಗೆ ಒಲ್ಪಡದ ಪತನ್ ಬತ್ತ
ಒಂದು ಈ ಸತಿ ಕಂತನ್ ಮರಿಯಲ್ಲಾಡು.
ಈ ಸರ್ತಿ ಕಂತದ ಏತ್ ಮೆಟ್ಲು ಮಲ್ತೆ?
ಒಂದು ಈ ಸತಿ ಕಂತದ ಮೂಜಿ ಮೆಟ್ಲು ಮಲ್ತೆ.
ಪೂಜೆ ಮಲ್ತೆ.
ಅಂದ್ ರಡ್ಡ್ ಫಸ್ಟ್ ಒಂಜಿ ಸೆಕೆಂಡ್.
ಓಕೆ ಅವು ಹಾ ಮುಲ್ಕಿ ಸಾನದ ಮನೆ ಇಂಬೆ.
ಅವು ಮುಲ್ಕಿ ಚಿತ್ರ ಬೇರು ಇನಿ ಕಠಿಣ ಆತ ಇನಿ. ಅಂದ ಒಂದು ಪಡಸು ಅಂತ ಅಪ್ಪು ಒಂದು ಪಿನ್ಪಾಲ್ದ ಜಿಂಕೇರು.
ಹಾ ಹಾ ಪಿನ್ನು ಬಂದು ಅಂತ ಇಂಬೆನೆ ಈತ ಇಲ್ಲಿ ಫಸ್ಟ್ ಟೈಮ್ ಪಾಡ್ನ
ಅಂದ್ ಈ ವರ್ಷ ಇನಿ ಫಸ್ಟ್ ಇನಿ ಇನಿ ಕಂಬಳ ಐಕ್ ಆಜಿ ಮೆಟ್ಲಾನ್ ಜಿಂಕೇರು.
ಹಾ ಈಗ ಈ ಸರ್ತಿ ಪಾಡ್ದು
ಈ ಸತಿ ಬಾರ್ದ ಈಗ ಆಜಿ ಮೆಟ್ಲಾನ್ ಬೇತೆ ಬೊಗ್ಗು ಮಲ್ಲೇರು ಪಾಡ್ದು.
ಹಾ ಭಟ್ಕಳ ಎಚ್ ನಿವಾಸದ ಪಿನ್ ಪಾರ್ಲರ್ನ ಜಿಂಕೆ.
ಎಚ್ ಎನ್ ಎಸ್ ಪಿನ್ಪಾಲ್ ಜಿಂಕೇರು ಪಡುಸು ಅಂತಲ್ಲ ಅಪ್ಪು ಏರು.
ಹಾ, ಇಂದು ಪಡಸಂತ ಅಪ್ಪು ಸರಿ.
ಒಂದು ಬೊಗ್ಗು ಏರು ಬೊಗ್ಗು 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 ನಂಗೆಲ್ಲ ಆ ಜಿಂಕೆ ನೊಟ್ಟು ನೆಕ್ ಮೂಜಿ ಮೆಟ್ಲಾನ್ ಅವು ಇನಿ ಕಟ್ಟಿನಿ ಆತೆ ಬಂಟ್ವಾಳದ.
ದಾದ ಬುದಾರೆ ಬೊಗ್ಗು ಹಾ ನಿಖಿಲವೇ. ಹಾ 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 ಬಂಟ್ವಾಳ.
ಅನ್ನ ಅನ್ನ ಅವು ಮುರಣಿ ಕಡ್ದ ನೆಕ್ ಮೂಜಿ ಮೆಟ್ಲ ಆತನ ಅನ್ನ.
ಹಾ ಇಂದು ಜೊತೆ ಕಟ್ತಾರೆ ಇನ್ನು ಹಾ ಹಾ ಮೊದ್ಲು ಮೆಟ್ಲ. ಓಕೆ ಹಾ
ಒಂದು ಕಟೀಲ್ ಕಿನ್ನೆ ಚಿಲ್ದ ಕುಟ್ಟಿಯರು ಇನಿ ಕಟ್ಟಿ ಅಂದ್ ಅವು ಕರಂಡೇರು ಐಕ್ ಮೂಜಿ ಮೆಟ್ಲ ಆತನ ಅಂದ ಇನಿ ಇನಿ ಕಟ್ಟಿನ್ ಜೋಡಿ ಒಂದು ಅಂದ ಅಂದ್ ಸೀನಿಯರ್ ಜೂನಿಯರ್ ಮೂಜಿ ಮೆಟ್ಲು ಮಲ್ದ
ಕಟೀಲ್ದ ಗುಟ್ಟಿ ಕರಿಂಡೆ ಅವು ನಿಗ್ಲ ನಿಗ್ಲ. ಹಾ ಅವಿತ ಸೀನಿಯರ್ ಆತನ ಹಾ ಜೂನಿಯರ್ ಮೆಟ್ಲು ಆಯನೊಟ್ಟಿಗೆ ಜೊತೆ ಹೋಗಿದ್ದೆ ಜನ್ನೆಲ್ಲ ಕರಿಂದೆಲ್ಲ ಜೊತೆ ಆಯ್ತು ಮೂಜಿ ಮೆಟ್ಲು ಇತ್ತ ಸೀನಿಯರ್ ಅಂಚೆ ಇನಿ ಕಟೀಲ್ದ ಗುಟ್ಟಿ ಹಾ ನಾಯರದ ಮಲ್ಲ ವಿಭಾಗ ಸರ್ ಈತ್ ಬರ್ತು ಪಾತೇರಿಯರ್ ಒಂಜಿ kambala ಕೂಟಡ್ ಒಂಜಿ ಪತ್ತು ಪದಿನೈದು ವರ್ಷದ ಒಂಜಿ ಇತಿಹಾಸ ಉಂಡು ಇರೆಗ್.
ಜನ್ನ ಎತ್ತನ್ ಅಂದ್ ಮೂಜಿ ಮೆಟ್ಲು ಮಲ್ದೆ ಅಂದ್ ಇನಿ ಸುರು ಕಂಬ್ಲ ಕಟ್ಟಿನಿ ನಾಯರ್ದ ಮಲ್ಲ.
ಅವತ್ತಂದೆ ಮೇಯರ್ಡ್ ಒಂಜಿ ಸ್ನೇಹ ಕೂಟನ ಫಸ್ಟ್ ಟೈಮ್ ಮಲ್ತಿನಾರ್ ಅವಳ ಪಂಡರ್ ಆ ಒಂಜಿ ಪೇಟದಕಲ ಬ್ಯಾನೆಪ್ನಾಗಲ ಒಂಜಿ ರಿಸ್ಕ್ ಗೆತೊಂದು ಮಲ್ತಿನಾರ್. ಇತ್ತಲ ನಾಯರ್ದೆಲ್ಲ ವಿಭಾಗಡ್ ಎರ್ಮಾಳ್ ಬೊಕ ಇರು ಕಂಬೈಂಡ್ ಆದ್ ಬಾರಿ ಅದು ಸ್ಪರ್ಧೆ ಮಲ್ತದ ಮೆಡಲ್ ಬರ ಮಲ್ತೊಂದುಲ್ಲೆರ್. ಇರೆಗ್ ನನಾತ್ kambala ಕ್ಷೇತ್ರದ ಯಶಸ್ಸು ದಿಕ್ಕಡ್ ಎಂಕ್ಲೆಡ್ ಪಾತ್ರ ಮಸ್ತ್ thanks sir, ಧನ್ಯವಾದ.
Thank you. ಅಂಚನೆ ಬೊಕ್ಕ ಒಂಜಿ ವಿಶೇಷ ಏನ ಒಂದು ಬನ್ನಾಗ ನಮ್ಮ ಈ ಸರ್ತಿದ ಕಿದೆಟ್ ಆಜಿ ಎರ್ಲುಲ್ಲ ಪೂರ ಆಜಿ ಎರ್ಲೆಗೆಲ್ಲ ಮೆಡ್ಲಾತನ್ ಬೇತೆ ಬೇತೆ ಐಟು ನೆಟ್ಟು ನನ್ನ ಪ್ರತಿಯೊಂಜಿ ಗಂಜಿಗೆಲ್ಲ ಮೆಡ್ಲಾತನ್ ಅವು ಒಂಜಿ ಬಾರಿ ಖುಷಿ ವಿಷಯ.
ಓಕೆ ಮೆಡಲ್ ಆತನ ಖುಷಿ. Okay sir, thank you thank you.
Yes yes thank you.
How.